ಚಿಕ್ಕೋಡಿಯಲ್ಲಿ ಜೈನ ಬಾಂಧವರಿಂದ ಭಗವಾನ್ ಮಹಾವೀರರ 2623ನೇಯ ಜನ್ಮೋತ್ಸವ, ಅದ್ದೂರಿ ಪಲ್ಲಕ್ಕಿ ಉತ್ಸವ. ಹೌದು, ಇಡೀ ಜಗತ್ತಿಗೆ ಸತ್ಯ, ಅಹಿಂಸೆ, ಅಪರಿಗ್ರಹ, ದಯೆ, ಪರೋಪಕಾರದ ಮಾರ್ಗವನ್ನು ತೋರಿರುವ ಭಗವಾನ್ ಮಹಾವೀರ ತೀರ್ಥಂಕರರ 2623ನೇಯ ಜನ್ಮ ದಿನೋತ್ಸವವನ್ನ ಚಿಕ್ಕೋಡಿ ಪಟ್ಟಣದಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಜೈನಪೇಟೆಯ ಆದಿನಾಥ ಮಂದಿರದಲ್ಲಿ ತೀರ್ಥಂಕರರಿಗೆ ಬೆಳಿಗ್ಗೆ ಅಭಿಷೇಕ, ಪೂಜಾ ವಿಧಿವಿಧಾನಗಳನ್ನ ಮುಗಿಸಿ ಅಲ್ಲಿಂದ ಆರಂಭಗೊಂಡ ಪಲ್ಲಕ್ಕಿ ಉತ್ಸವ ಮತ್ತು ಮಹಾವೀರರ ಭಾವಚಿತ್ರದ ಮೆರವಣಿಗೆ ಮಹಿಳೆಯರ ಝಾಂಜ್ ಪಥಕ್ ವಾದ್ಯದೊಂದಿಗೆ ಅಹಿಂಸಾ ಪರಮೋ ಧರ್ಮ, ಶಾಂತಿ ಧರ್ಮ, ಜೈನ ಧರ್ಮ, ವಿಶ್ವ ಧರ್ಮ ಹೀಗೆ ಹಲವು ಘೋಷಣೆಗಳೊಂದಿಗೆ ಗುರುವಾರಪೇಟೆ, ಕಿತ್ತೂರು ಚೆನ್ನಮ್ಮ ರಸ್ತೆ, ಎನ್ಎಂ ರಸ್ತೆ ಮಾರ್ಗವಾಗಿ ಮಹಾವೀರನಗರ ಮಂದಿರಕ್ಕೆ ಸೇರಿ ಅಲ್ಲಿ ಪೂಜಾ ಮುಗಿಸಿಕೊಂಡು ಬಸ್ ನಿಲ್ದಾಣದ ಹತ್ತಿರ ಮಹಾವೀರ ವೃತ್ತದಲ್ಲಿ ಪೂಜಾ ಮುಗಿಸಿಕೊಂಡು ಶ್ವೇತಾಂಬರ ಮಂದಿರದ ಮೂಲಕ ತೆರಳಿ ಅಲ್ಲಿಂದ ಹೊಸಪೇಟ್ ಗಲ್ಲಿಯ ಮಂದಿರದಲ್ಲಿ ಪೂಜೆ ಮುಗಿಸಿಕೊಂಡು ಒತ್ತಾರಿ ಗಲ್ಲಿ ಮೂಲಕ ಜೈನಪೇಟೆಯ ಆದಿನಾಥ ಮಂದಿರದಲ್ಲಿ ಮೆರವಣಿಗೆ ಸಮಾರೋಪಗೊಂಡಿತು. ಮಧ್ಯಾಹ್ನ ಶ್ರಾವಕ ಶ್ರಾವಕಿಯರಿಗಾಗಿ ಪ್ರಸಾದದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಸಂಜೆ ಜೈನಪೇಟ್ ಮಂದಿರದಲ್ಲಿ ಜನ್ಮ ಕಲ್ಯಾಣ ಸೇರಿದಂತೆ ಹಲವು ಮನೋರಂಜನೆ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ವರ್ಧಮಾನ್ ಸದಲ್ಗೆ, ದರ್ಶನ್ ಉಪಾಧ್ಯೆ, ಬಾಹುಬಲಿ ನಸಲಾಪುರೆ, ಡಾಕ್ಟರ್ ಪದ್ಮರಾಜ್ ಪಾಟೀಲ್, ಸಚಿನ್ ಮೆಕ್ಕಳಕಿ, ರಾಜು ಬೋರ್ಗಾವೆ, ಚಂದ್ರಕಾಂತ್ hukkeri, ಡಾಕ್ಟರ್ ಸಂಜಯ್ ಪಾಟೀಲ್, ರಾಮಚಂದ್ರ ಚೌಗುಲೆ, ಶೀತಲ್ ಹಜಾರೆ, ರಾಜು ಬಡಬಡೆ, ರಾಜೇಂದ್ರ ಪಾಟೀಲ್, ಮಹೇಂದ್ರ ಶಹಾ, ಶಿರೀಶ್ ಮೆಹ್ತಾ, ಅಮಿತ್ ಶಹಾ, ರಾಜು ರೋಖಡೆ, ST Munnolli, Rao Saheb KC, doctor Baba Saheb Patil ಸೇರಿದಂತೆ ನೂರಾರು ಶ್ರಾವಕ ಶ್ರಾವಕಿಯರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ಚಿಕ್ಕೋಡಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.